ಯಾರು ಹೇಳಿ ಈಗ ನೀನು ಹೋಗಿ ಅವ್ರಿಗೆ ಹೇಳಿದ್ಮೇಲೆ ವಿವಾದ ಆಯ್ತು ಅಂತ ಏನೋ ತೋರಿಸ್ತಾ ಇದ್ದಾರಂತೆ. ಒಂದ್ಸರಿ ಚೆಕ್ ಮಾಡಿ ಆಮೇಲೆ ಅದನ್ನು ಬಿಸಿ ಕೊಟ್ಟು ಆಯ್ತು. ಹೌದಾ? ಈಗ ಯಾರೋ ಫೋನ್ ಮಾಡಿದ್ರು, ನಾನು ನೋಡಿಲ್ಲ ಟಿವಿನ. ನಾನು ಹೇಳಿದೆ ನಮ್ಮ ಸತೀಶಣ್ಣ ಪ್ರಶ್ನೆನೇ ಇಲ್ಲ ಅಂದೆ ನಾನು. ಆಮೇಲೆ ನಾನು ನೋಡಿ ಅದು ಏನ್ ಬರ್ತಾ ಇದೆ ಏನಾಯ್ತು ಅಂತ ನೋಡ್ಕೊಂಡು ಸ್ಟೇಟ್ಮೆಂಟ್ ಅಲ್ಲೇ ಒಂದು ಪ್ರೆಸ್ ಕರೆದು ಹೇಳಿ. ಸರಿ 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 ಸರಿ. ಹಾ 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 ಹಾ. ಯಾರು ಹೇಳಿ ಈಗ ನೀನು ಹೋಗಿ ಅವ್ರಿಗೆ ಹೇಳಿದ್ಮೇಲೆ ವಿವಾದ ಆಯ್ತು ಅಂತ ಏನೋ ತೋರಿಸ್ತಾ ಇದ್ದಾರಂತೆ. ಒಂದ್ಸರಿ ಚೆಕ್ ಮಾಡಿ ಆಮೇಲೆ ಅದನ್ನು ಬಿಸಿ ಕೊಟ್ಟು ಆಯ್ತು. ಹೌದಾ? ಈಗ ಯಾರೋ ಫೋನ್ ಮಾಡಿದ್ರು, ನಾನು ನೋಡಿಲ್ಲ ಟಿವಿನ. ನಾನು ಹೇಳಿದೆ ನಮ್ಮ ಸತೀಶಣ್ಣ ಪ್ರಶ್ನೆನೇ ಇಲ್ಲ ಅಂದೆ ನಾನು. ಆಮೇಲೆ ನಾನು ನೋಡಿ ಅದು ಏನ್ ಬರ್ತಾ ಇದೆ ಏನಾಯ್ತು ಅಂತ ನೋಡ್ಕೊಂಡು ಸ್ಟೇಟ್ಮೆಂಟ್ ಅಲ್ಲೇ ಒಂದು ಪ್ರೆಸ್ ಕರೆದು ಹೇಳಿ. ಸರಿ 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 ಸರಿ. ಹಾ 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 ಹಾ. ಯಾರು ಹೇಳಿ ಈಗ ನೀನು ಹೋಗಿ ಅವ್ರಿಗೆ ಹೇಳಿದ್ಮೇಲೆ ವಿವಾದ ಆಯ್ತು ಅಂತ ಏನೋ ತೋರಿಸ್ತಾ ಇದ್ದಾರಂತೆ. ಒಂದ್ಸರಿ ಚೆಕ್ ಮಾಡಿ ಆಮೇಲೆ ಅದನ್ನು ಬಿಸಿ ಕೊಟ್ಟು ಆಯ್ತು. ಹೌದಾ? ಈಗ ಯಾರೋ ಫೋನ್ ಮಾಡಿದ್ರು, ನಾನು ನೋಡಿಲ್ಲ ಟಿವಿನ. ನಾನು ಹೇಳಿದೆ ನಮ್ಮ ಸತೀಶಣ್ಣ ಪ್ರಶ್ನೆನೇ ಇಲ್ಲ ಅಂದೆ ನಾನು. ಆಮೇಲೆ ನಾನು ನೋಡಿ ಅದು ಏನ್ ಬರ್ತಾ ಇದೆ ಏನಾಯ್ತು ಅಂತ ನೋಡ್ಕೊಂಡು ಸ್ಟೇಟ್ಮೆಂಟ್ ಅಲ್ಲೇ ಒಂದು ಪ್ರೆಸ್ ಕರೆದು ಹೇಳಿ. ಸರಿ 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 ಸರಿ. ಹಾ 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 ಹಾ.